ujire ಗ್ರಾಮದ ಜನತೆಗೂ ಅದರ ಜೊತೆಗೆ ujire ಜನಾರ್ದನ ದೇವಸ್ಥಾನದ ಭಕ್ತಾಭಿಮಾನಿಗಳಿಗೂ ಇವತ್ತೊಂದು ಖುಷಿಯ ವಿಚಾರ. ಅದೇನು ಅಂತ ಹೇಳಿದ್ರೆ, ರಾಜಗೋಪುರ, ಅದನ್ನೇ ಹೆಸರು ಬದಲಾವಣೆ ಮಾಡಿ vijaya gopura ಎನ್ನುವಂತಹ ಒಂದು ರಾಜಗೋಪುರವನ್ನ ಇಲ್ಲಿ ನಿರ್ಮಾಣ ಮಾಡಲಾಗ್ತಾ ಇದೆ. ಅದಕ್ಕೆ ಇವತ್ತು ಶಿಲಾನ್ಯಾಸ ಕಾರ್ಯಕ್ರಮ ಕೂಡ ನಡೀತು. ಎಡನೀರಿನ ಮಠದ ಸ್ವಾಮೀಜಿಗಳು ಶಿಲಾನ್ಯಾಸ ಕೂಡ ಮಾಡಿದ್ರು. ಹಾಗಾಗಿ ಈ ಕ್ಷೇತ್ರದ ಅನುವಂಶಿಕ ಆಡಳಿತ ಮುಕ್ತೇಸರಾಗಿರುವಂತಹ sarathkrishna padvetnaya ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ.
ರಾಜಗೋಪುರ vijaya gopura ಅಂತ ಹೆಸರಾಗಿದೆ, ಹೇಗೆ ಅದು, ಯಾವ ಕಾರಣಕ್ಕೆ ಬದಲಾವಣೆ ಮಾಡಿ?
ಈ ರಾಜಗೋಪುರ ಅನ್ನುವಂಥದ್ದು ನಮ್ಮ ಊರಿನವರ ಆಸ್ತಿಕ ಬಂಧುಗಳ ಒಂದು ಬಹಳ ವರ್ಷಗಳ ನಿರೀಕ್ಷೆಯ ಒಂದು ಕೆಲಸ. 2017ರಲ್ಲಿ ಪೂಜ್ಯ ಪಡ್ವೆಟ್ನಾಯರ ಸಪ್ತತಿಯ ಸಮಾರಂಭದ ಸಂದರ್ಭದಲ್ಲಿ ಈ ರಾಜಗೋಪುರ ನಿರ್ಮಾಣದ ಘೋಷಣೆಯನ್ನು ಹಾಗೂ ಚಾಲನೆಯನ್ನು ಮಾಡಲಾಗಿತ್ತು. ಅದರ ಕಾರಣಾಂತರದಿಂದ ಈ ಕೆಲಸ ಆರಂಭ ಆಗಿರಲಿಲ್ಲ. ಪೂಜ್ಯ ಪಡ್ವೆಟ್ನಾಯರು ಅದನ್ನು ಆಗಬೇಕು ಅನ್ನುವಂತಹ ಒಂದು ಸಂಕಲ್ಪವನ್ನು ಮಾಡಿದರು. ಆದರೆ ಅವರು 2023ರಲ್ಲಿ ದೌರ್ಭಾಗ್ಯವಶಾತ್ ಅವರು ಕಾಲವಾದರು. ಅವರ ಏನು ಸಂಕಲ್ಪ ಇದೆ, ಅದು ರಾಜಗೋಪುರ ಆಗಬೇಕು ಅನ್ನುವಂತಹ ಏನೋ ಒಂದು ಸಂಕಲ್ಪ ಇದೆ, ಅದನ್ನ ಮುಂದುವರಿಸಿಕೊಂಡು ಆ ಏನು ಸಂಕಲ್ಪವನ್ನ ಸಾಕಾರ ಮಾಡುವಂತಹ ಕರ್ತವ್ಯ ನಮ್ಮದು. ಹಿರಿಯರಾದ vijayaragava padvetnayarನ್ನ ಎಲ್ಲರೂ ಅವರನ್ನ ಪ್ರತ್ಯಕ್ಷ ಜನಾರ್ದನ ಅಂತ ಹೇಳಿಯೇ ಕರಿತಾ ಇದ್ರು, ಅವರನ್ನ ಪೂಜಿಸ್ತಾ ಇದ್ರು, ಆದರ ಅಭಿಮಾನ ಗೌರವದಿಂದ ನೋಡ್ತಾ ಇದ್ರು. ಇವತ್ತು ಅವರ ಆದರ್ಶಗಳು, ಅಂತಹ ವ್ಯಕ್ತಿಗಳು ನಮಗೆ ಸಿಗ್ಲಿಕ್ಕೆ ಬಹಳ ಕಷ್ಟ. ಅವರ ಆದರ್ಶಗಳು, ಅವರ ಏನು ಸಜ್ಜನಿಕೆಯ ನಡೆ ನುಡಿಗಳು ಸದಾ ನಮ್ಮಲ್ಲಿ ಇರಬೇಕು, ಮುಂದಿನ ತಲೆಮಾರುಗಳಿಗೆ ಅದು ಗೊತ್ತಾಗಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಶಾಶ್ವತವಾಗಿ ಉಳಿಬೇಕು ಅನ್ನುವಂತಹ ಹಿನ್ನೆಲೆಯಲ್ಲಿ ಇವತ್ತು ಅವರಿಗೆ ಆ ಗೋಪುರಕ್ಕೆ vijaya gopura ಅನ್ನುವಂತಹ ಹೆಸರನ್ನ ಇಟ್ಟು ನಾವು ಏನು ಅವರು ಈ ಸಮಾಜಕ್ಕೆ ಕೊಟ್ಟಂತಹ ಏನು ಕೊಡುಗೆ ಇದೆ ಅದರ ಋಣವನ್ನ ಸಂದಾಯ ಮಾಡಲಿಕ್ಕೆ ಒಂದು ಚಿಕ್ಕ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ.
ಸುಮಾರು ಎಷ್ಟು ಕೋಟಿ ವೆಚ್ಚದಲ್ಲಿ ಇದು ನಿರ್ಮಾಣ ಆಗಿದೆ, ಎಷ್ಟು ಸಮಯದಲ್ಲಿ ನಿರ್ಮಾಣ ಮಾಡುವಂತ ಯೋಜನೆ ಇದೆ?
ಈ ಗೋಪುರವು ಸುಮಾರು 3ರಿಂದ 3.5 ಕೋಟಿ ವೆಚ್ಚ. ಗೋಪುರ, ಅದರ ಎರಡು ಬದಿಯಲ್ಲಿ ಪೌಳಿಗಳು ಮತ್ತೆ ಮುಂದಿನ ಅಂಗಣಕ್ಕೆ ಗ್ರಾನೈಟ್ ಅಳವಡಿಕೆ, ಇದೆಲ್ಲ ಒಟ್ಟಿಗೆ ಸೇರಿ 3.5 ಕೋಟಿ ವೆಚ್ಚ ಆಗ್ತದೆ. ಈ ಕೆಲಸ 2026ರ ಒಳಗಡೆ ಆಗಬೇಕು. ಯಾಕಂತ ಹೇಳಿದ್ರೆ 2026ರಲ್ಲಿ ಶ್ರೀ ಜನಾರ್ದನ ಸ್ವಾಮಿಗೆ ಬ್ರಹ್ಮಕಲಶೋತ್ಸವ ನೆರವೇರ್ಲಿಕ್ಕಿದೆ. ಆ ಸಂದರ್ಭದಲ್ಲಿ ಈ ಗೋಪುರ ಲೋಕಾರ್ಪಣೆ ಆಗಬೇಕು ಅನ್ನುವಂತಹ ಒಂದು ಸಂಕಲ್ಪವನ್ನು ನಾವೆಲ್ಲ ಮಾಡಿದ್ದೇವೆ.
ನಿಮ್ಮ ತಂದೆಯವರು ಹೇಳಿದ್ರೆ ಇದೇ ರೀತಿ ಏನಾದರೂ ಆ ಸಂದರ್ಭದಲ್ಲಿ ಅದಕ್ಕೆ ಸಂಬಂಧಪಟ್ಟ ವಾಸ್ತುಶಿಲ್ಪ ಏನಾದರೂ ರೆಡಿ ಮಾಡಿದ್ರೆ, ಸ್ಕೆಚ್ಗಳೇನಾದರೂ ರೆಡಿ ಮಾಡಿದ್ರೆ ಅದು ಏನಾದ್ರು ಹೇಳಿದ್ರೆ?
ಅವರು ಇದ್ದಾಗ ನಾವು ಒಂದು ರಫ್ ಆಗಿ ನಾವು ಮಾಡಿದ್ದೆವು. ಆದರೆ ಅವರು ಆ ಕಾಲವಾದ ನಂತರ ಅದಕ್ಕೆ ನಾವು ಒಂದು ಏನೋ ಒಂದು ಸ್ಪಷ್ಟವಾದ ರೂಪ ಬಂದದ್ದು ಅವರ ಕಾಲವಾದ ನಂತರ. ಬೆದ್ರಡ್ಕದ ಕಾಸರಗೋಡಿನ ರಮೇಶ್ ಕಾರಂತರು ವಾಸ್ತುಶಿಲ್ಪದ ಒಂದು ಕೆಲಸವನ್ನ ಮಾಡಿದ್ದಾರೆ. ಇಲ್ಲಿ ಸಿವಿಲ್ ಕೆಲಸವನ್ನ ಶ್ರೀ ಗಣೇಶ್ ಅವರು ವಹಿಸಿಕೊಂಡಿದ್ದಾರೆ. ತಮಿಳುನಾಡಿನ ಕೆಲಸದವರು, ತಮಿಳುನಾಡಿನವರು ಚೆನ್ನೈಯವರು ಈ ಗೋಪುರವನ್ನು ಡಿಸೈನ್ ಮಾಡಿದ್ದಾರೆ. ತಮಿಳುನಾಡಿನ ಕೆಲಸದವರು ಈ ಗೋಪುರದ ಕೆಲಸವನ್ನು ಮಾಡಲಿಕ್ಕಿದ್ದಾರೆ.
ಈಗಾಗಲೇ ಶ್ರೀಕೃಷ್ಣನನ್ನು ಪ್ರಾರ್ಥನೆ ಮಾಡಿದ್ರೆ ತನ್ನಷ್ಟಕ್ಕೆಲ್ಲ ಬರುತ್ತೆ ಅಂತ ಈಗಾಗಲೇ ಅನೇಕ ದಾನಿಗಳು ಮುಂದೆ ಬಂದಿದ್ದಾರೆ ಅಂತ ಗೊತ್ತಾಗಿದೆ.
ಅದು ನಾನು ಹೇಳಿದ ಹಾಗೆ vijayaragava padvetnaya ಬಿಟ್ಟು ಹೋದಂತಹ ಒಂದು ದೊಡ್ಡ ಆಸ್ತಿ ಅಂತ ಹೇಳಿದ್ರೆ ಅದೇ ಜನಗಳ ಒಂದು ಪ್ರೀತಿ, ಜನಗಳ ಬೆಂಬಲ. ಅವರಿಗೆ ವಿಶೇಷವಾದ ಹಣದ ಬಲ ಇಲ್ಲದಿದ್ರೂ ಕೂಡ ಜನ ಬೆಂಬಲ ಅಪಾರವಾಗಿತ್ತು. ಇವತ್ತು ಅದೇ ಏನು ಪ್ರೀತಿ, ಆದರ, ಗೌರವಗಳನ್ನ vijayaragava padvetnaya ಕೊಟ್ಟಂತಹ ಗೌರವವನ್ನ ನನಗೆ ಕೊಡ್ತಾ ಇದ್ದಾರೆ. ಅವರ ಏನು ಒಂದು ಕೆಲಸವನ್ನ ನೋಡಿಕೊಂಡು ನನಗೆ ಕೊಡ್ತಾ ಇದ್ದಾರೆ. ಇವತ್ತು ಅದಕ್ಕೆ ಅವರಿಗೆಲ್ಲರಿಗೂ ನಾನು ವಿಶೇಷವಾದ ಕೃತಜ್ಞತೆಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಾವು ಕೇಳದೆಯೇ ಅನೇಕ ಮಂದಿ ಮುಂದೆ ಬಂದು ನಾವು ಇದ್ದೇವೆ, ನಾವು ಇಷ್ಟು ಕೊಡ್ತೇವೆ ಅನ್ನುವಂತಹ ವಾಗ್ದಾನವನ್ನ ಮಾಡಿದ್ದಾರೆ. ಈಗಾಗಲೇ ಸಾಕಷ್ಟು ಮೊತ್ತ ವಾಗ್ದಾನವನ್ನ ಮಾಡಿದ್ದಾರೆ. ಇನ್ನೂ ಕೆಲಸ ಬಾಕಿ ಇದೆ. ಎಲ್ಲರೂ ಆಸ್ತಿಕ ಬಾಂಧವರು ಇದರಲ್ಲಿ ಕೈ ಜೋಡಿಸಬೇಕು, ಸಹಕಾರ ಕೊಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.
ಸಂಬಂಧಪಟ್ಟಾಗಿ ಶ್ರಮದಾನಗಳೇನಾದ್ರೂ ಇರುತ್ತಾ ಹೇಗೆ?
ಅದು ಮುಂದೆ ಕೆಲಸ ಕಾರ್ಯಗಳು ಆಗ್ತಾ ಹೋದಾಗೆ ನಮಗೆ ಅದರ ಬಗ್ಗೆ ಅರಿವು ಆಗ್ತದೆ. ಯಾಕಂತ ಹೇಳಿದ್ರೆ ಈಗಲೇ ಇಂತಹ ಕೆಲಸ ಇದೆ ಅನ್ನುವಂಥದ್ದನ್ನು ನಾವು ಹೇಳಲಿಕ್ಕೆ ಆಗುದಿಲ್ಲ. ಆದರೆ ಖಂಡಿತವಾಗಿಯೂ ಶ್ರಮದಾನದ ಕೆಲಸಗಳು ಇದೆ. ಆ ಸಂದರ್ಭದಲ್ಲಿ ನಾವೆಲ್ಲರನ್ನೂ ವಿನಂತಿಸಿಕೊಳ್ತೇವೆ. ಖಂಡಿತವಾಗಿಯೂ ಎಲ್ಲರೂ ಸಹಕರಿಸ್ತಾರೆ ಅನ್ನುವಂತಹ ಒಂದು ಭರವಸೆ ನಮಗಿದೆ.
ಇನ್ನೊಂದು ವಿಚಾರ, ಶಾಸಕರು harshendrakumar ಅವರು ಕೂಡ ಸಂಬೋಧಿಸಿದ್ರು, ಅಪ್ಪನಂತೆ ಮಗ ಕೂಡ ನಡೆದುಕೊಂಡು ಹೋಗ್ತಾ ಇದ್ದಾರೆ.
ಅವರು ಏನೋ ನನ್ನ ಮೇಲಿನ ಅಭಿಮಾನದಿಂದ ಹೇಳಿದ್ದಾರೆ ಅಷ್ಟೇ ವಿನಃ ಮತ್ತೆ ನನ್ನ ತೀರ್ಥರೂಪರ ಪೂಜ್ಯ vijayaragava padvetnaya ಬಹುಶಃ 1% ನಾವು ಇಲ್ಲ ಅನ್ನುವಂಥದ್ದು, ಅಂದ್ರೆ ಅವರ ಶ್ರಮ ತ್ಯಾಗ ಅಷ್ಟು ಇತ್ತು. ನಾವು ಅದರ 1% ನಾವು ಇಲ್ಲ, ಆದ್ರೆ ಏನೋ ಒಂದು ಪ್ರೀತಿಯಿಂದ ಅದನ್ನು ಹೇಳಿದ್ದಾರೆ. ಅವರಷ್ಟು ಅಲ್ಲದಿದ್ರೂ ಕೂಡ ಅವರಂತ ಆಗಲು ನಾನು ಪ್ರಯತ್ನ ಮಾಡ್ತೇನೆ ಅನ್ನುವಂತಹ ಒಂದು ಏನು ಮಾತನ್ನು ಇಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
ಲಕ್ಷ್ಮಿ ಇಂಡಸ್ಟ್ರೀಸ್ ಕನಸಿನ ಮನೆ. ಮರಕ್ಕೆ ಪರ್ಯಾಯವಾಗಿ ಸಿಮೆಂಟ್ನಿಂದ ತಯಾರಿಸಲಾದ ಕಟ್ಟಡ ಸಾಮಗ್ರಿಗಳನ್ನು ಪರಿಚಯಿಸಿದ ujire ಯ ಲಕ್ಷ್ಮಿ ಇಂಡಸ್ಟ್ರೀಸ್ 35 ವರ್ಷಗಳಿಂದ ಸೇವೆ ನೀಡುತ್ತಿದೆ. ಸಿಮೆಂಟ್, ಫೈಬರ್ ಜೊತೆಗೆ ಮರದಿಂದ ನಿರ್ಮಿಸಲ್ಪಟ್ಟ ಉತ್ತಮ ಗುಣಮಟ್ಟದ ದೀರ್ಘ ಬಾಳಿಕೆಯ ವಿವಿಧ ಆಕರ್ಷಕ ವಿನ್ಯಾಸದ ಬಾಗಿಲುಗಳು, ಮನೆಯ ಸೌಂದರ್ಯವನ್ನು ಹೆಚ್ಚಿಸುವ ವಿವಿಧ ವಸ್ತುಗಳು ನಮ್ಮಲ್ಲಿ ದೊರೆಯುತ್ತದೆ. ನಿಮ್ಮ ಕನಸಿನ ಮನೆಗೆ ನಮ್ಮ ಸೌಂದರ್ಯದ ಸ್ಪರ್ಶ. ಕೂಡಲೇ ಭೇಟಿ ನೀಡಿ ಲಕ್ಷ್ಮಿ ಇಂಡಸ್ಟ್ರೀಸ್, ಕನಸಿನ ಮನೆ, ಚಾರ್ಮಾಡಿ ರಸ್ತೆ, ujire.